Dattatreya Baba Budangiri ಸ್ವಾಮಿಯ ದರ್ಗಾದಲ್ಲಿ ದತ್ತ ಜಯಂತಿ ನಡೆಯುತ್ತೆ. ವಿಎಚ್ಪಿ ಬಜರಂಗ ದಳದ ನೇತೃತ್ವದಲ್ಲಿ ನಡೀತಾ ಇರುವಂತಹ ದತ್ತ ಜಯಂತಿ ಇದು. ಇವತ್ತಿನಿಂದ ಮೂರು ದಿನಗಳ ಕಾಲ ಚಿಕ್ಕಮಗಳೂರಿನಲ್ಲಿ ನಡೆಯುವಂಥ ಸಂಭ್ರಮದ ಕಾರ್ಯಕ್ರಮ ಬಾಬಾ ಬುಡನ್ಗಿರಿಯ ದತ್ತಾತ್ರೇಯ ಸ್ವಾಮಿ ಜಯಂತಿ ಇದು. ಇಂದಿನಿಂದ ಮೂರು ದಿನಗಳ ಕಾಲ ಈ ಸಂಭ್ರಮ ಇರುತ್ತೆ. ಪೊಲೀಸ್ ಬಿಗಿ ಭದ್ರತೆಯಲ್ಲಿ ಮಹಿಳೆಯರಿಂದ ಸಂಕೀರ್ತನಾ ಯಾತ್ರೆಯನ್ನ ಕೈಗೊಳ್ಳಲಾಗುತ್ತೆ. ಸಂಕೀರ್ತನಾ ಯಾತ್ರೆಯಲ್ಲಿ ಸಾವಿರಾರು ಮಹಿಳೆಯರು ಭಾಗಿಯಾಗ್ತಾರೆ. ದತ್ತ ಪಾದುಕೆಯ ದರ್ಶನವನ್ನು ಪಡೆದುಕೊಳ್ತಾರೆ. ಹೋಮ ಹವನದಲ್ಲಿ ಭಾಗಿಯಾಗ್ತಾರೆ. ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಐದು ಸಾವಿರ ಪೊಲೀಸರು ಭದ್ರತೆಯನ್ನ ಒದಗಿಸಿದ್ದಾರೆ. ಸ್ವಲ್ಪ ಕೋಮು ಸೂಕ್ಷ್ಮ ಪ್ರದೇಶವಾಗಿ ಮಲೆನಾಡು ಭಾಗವಾಗಿರುವಂತಹ ಚಿಕ್ಕಮಗಳೂರು ಬದಲಾವಣೆಯಾಗಿದೆ. ಆ ದೇಗುಲದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ವಿವಾದ ಅನೇಕ ವರ್ಷಗಳಿಂದ ಹಾಗೆ ಜೀವಂತವಾಗಿ ಉಳಿದಿರುವ ಕಾರಣಕ್ಕಾಗಿಯೇ ಅದು ಅಷ್ಟೊಂದು ಸೂಕ್ಷ್ಮತೆಯನ್ನ ಹೊಂದಿದೆ. ಬಾಬಾ ಬುಡನ್ಗಿರಿ ಅಥವಾ ದತ್ತಪೀಠ ಎರಡೂ ಹೆಸರುಗಳಿಂದ ಕರೆಯಲ್ಪಡುವಂಥ, ಎರಡೂ ಧರ್ಮದ ಆಚರಣೆಗೆ ಪೂಜಾ ಪದ್ಧತಿಗೆ ಒಳಪಡುವಂಥ, ಎರಡೂ ಧರ್ಮಗಳಿಗೆ ಪವಿತ್ರವಾದಂಥ ಸ್ಥಳವಾಗಿದೆ. ಜೊತೆಗೆ ಅದೊಂದು ಪ್ರವಾಸಿ ತಾಣವೂ ಕೂಡ ಹೌದು. ದತ್ತ ಜಯಂತಿ, ದತ್ತಮಾಲೆ, ಸಂಕೀರ್ತನಾ ಯಾತ್ರೆ ಈ ನಡೆಯುವಂಥ ಸಂದರ್ಭದಲ್ಲಿ ಕೆಲವಷ್ಟು ಗಲಭೆಗಳಾಗಿರುವಂಥ ಅನೇಕ ಉದಾಹರಣೆಗಳಿದ್ದಾವೆ. ಹೀಗಾಗಿ ಈ ಬಾರಿ ಯಾವುದೇ ರೀತಿ ಘಟನೆ ಅಹಿತಕರವಾಗಿ ನಡೀಬಾರದು, ಸಂಭವಿಸಬಾರದು ಅನ್ನುವ ಕಾರಣಕ್ಕಾಗಿ ಚಿಕ್ಕಮಗಳೂರಿನಲ್ಲಿ ಅತಿ ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ಪ್ರತಿ ವರ್ಷವೂ ಕೂಡ ಚಿಕ್ಕಮಗಳೂರಿನಲ್ಲಿ ನಡೆಯುವಂಥ ಈ ಸಂಕೀರ್ತನಾ ಯಾತ್ರೆ ಮತ್ತು ದತ್ತಮಾಲಾ ಅಭಿಯಾನ ಈ ವಿಷಯದಲ್ಲಿ ನಡೆಯುವಂಥ ಬಹಳ ದೊಡ್ಡ ಯಾತ್ರೆಗಳಿದ್ದಾವಲ್ಲ, ಕೆಲವು ಬಾರಿ ಕೆಲವು ಘಟನೆಗಳು ಸಂಭವಿಸಿದ ಕಾರಣಕ್ಕಾಗಿ ಅತಿ ಸೂಕ್ಷ್ಮತೆಯನ್ನು ಹೊಂದಿದ್ದಾವೆ. ಈ ಬಾರಿಯ ಸಿದ್ಧತೆಗಳು ಹೇಗಿದೆ, ಜೊತೆಗೆ ಈ ಬಾರಿಯ ವಿಶೇಷತೆಗಳೇನಾದ್ರು ಕಾಣಿಸ್ತಾ ಇದೆಯಾ, ಪೊಲೀಸರು ಎಷ್ಟರ ಮಟ್ಟಿಗೆ ಭದ್ರತೆಯನ್ನು ನೀಡ್ತಾ ಇದ್ದಾರೆ ಅಂತ?
ಆ, ದಶರಥ್, ಈಗಾಗಲೇ ಚಿಕ್ಕಮಗಳೂರಿನ ದತ್ತಾತ್ರೇಯ ಅಂದ್ರೆ ಬಾಬಾ ಬುಡನ್ಗಿರಿಯ ದರ್ಗಾದಲ್ಲಿ ದತ್ತ ಜಯಂತಿ ಹಿನ್ನೆಲೆ ಹಿನ್ನೆಲೆ ಇರ್ತಕ್ಕಂತಹ ಸಂದರ್ಭದಲ್ಲಿ ಈಗಾಗಲೇ ಆ ಚಿಕ್ಕಮಗಳೂರು ಜಿಲ್ಲಾಡಳಿತ ಮತ್ತೆ ಚಿಕ್ಕಮಗಳೂರು ಪೊಲೀಸ್ ಇಲಾಖೆ ಸಾಕಷ್ಟು ಎಚ್ಚರಿಕೆಯ ಕ್ರಮಗಳನ್ನು ಕೂಡ ಈಗಾಗಲೇ ಕೈಗೊಂಡಿರುವಂತದ್ದು. ಒಂದ್ ಕಡೆ ಸಂಕೀರ್ತನೆ ಯಾತ್ರೆ, ಇನ್ನೊಂದ್ ಕಡೆ ಆ ದತ್ತ ದತ್ತಮಾಲೆಯನ್ನು ಹಾಕಿಕೊಳ್ಳುವಂತಹ ದತ್ತ ಜಯಂತಿ ಹಿನ್ನೆಲೆಯಲ್ಲಿ ಈಗಾಗಲೇ ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಸಾಕಷ್ಟು ಪೊಲೀಸರನ್ನ ಅಂದ್ರೆ ಆ ದತ್ತ ಜಯಂತಿಗೆ ಹೋಗ್ತಿರುವಂತಹ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದ ಹಾಗೆ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಪೊಲೀಸರನ್ನ ಈಗಾಗಲೇ ನಿಯೋಜನೆ ಮಾಡಿರುವಂತದ್ದು. ಚಿಕ್ಕಮಗಳೂರು ಎಸ್ ಪಿ ವಿಕ್ರಮ್ ಆಂಟ್ ಆಮ್ಟೆ ನೇತೃತ್ವದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ಅನ್ನು ಕೂಡ ಈಗಾಗಲೇ ಕೈಗೊಳ್ಳಲಾಗ್ತಾ ಇದೆ. ರಾಜ್ಯದ ವಿವಿಧ ಮೂಲಗಳಿಂದಲೂ ಇಲ್ಲಿಗೆ ಭಕ್ತರು ಬರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಆ ಎಚ್ಚರಿಕೆಯನ್ನು ಕೂಡ ಕೈಗೊಳ್ಳಲಾಗ್ತಾ ಇದೆ. ಮಹಿಳೆಯರು ಲಭ್ಯವಾಗಿದೆ. ಇದು ಒಂದ್ ಕಡೆ ಆಗುತ್ತೆ. ಯಾಕಂದ್ರೆ ಆ ಈಗಾಗ್ಲೇ ಆ ದತ್ತಪಾದಕ್ಕೆ ದರ್ಶನ ಹೋಮ ಹವನದಲ್ಲಿ ಭದ್ರತೆಗಾಗಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಪೊಲೀಸರು ಆ ಭಾಗಿಯಾಗಿರ್ತಕ್ಕಂಥದ್ದು. ಇನ್ನೊಂದು ಬಹಳ ಮುಖ್ಯವಾಗಿ ಅಂದ್ರೆ ಸಿಸಿ ಕ್ಯಾಮೆರಾಗಳನ್ನ ಎಲ್ಲೆಲ್ಲಿ ದತ್ತ ಜಯಂತಿ ಅಂದ್ರೆ ಅಲ್ಲಿಗೆ ದರ್ಶನಕ್ಕೆ ಹೋಗ್ತಾರೆ ಅಂತಹ ಸಂದರ್ಭದಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಕೂಡ ಈಗಾಗಲೇ ಅಳವಡಿಸಲಾಗ್ತದೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ನಿನ್ನೆಯಿಂದಲೂ ಪೊಲೀಸರು ಸಾಕಷ್ಟು ಚಿಕ್ಕಮಗಳೂರಿನಲ್ಲಿ ಹೈ ಅಲರ್ಟ್ ಕೂಡ ಈಗಾಗಲೇ ಘೋಷಣೆ ಮಾಡಿರುವಂತದ್ದು. ಒಂದು ಕಡೆ ವಿ ಎಚ್ ಪಿ ಮತ್ತೆ ಬಜರಂಗ ದಳದ ನೇತೃತ್ವದಲ್ಲಿ ಈ ಏನು ಬಾಬಾ ಬುಡನ್ಗಿರಿಗೆ ಅಂದ್ರೆ ದತ್ತ ಜಯಂತಿಯ ಹಿನ್ನೆಲೆಯಲ್ಲಿ ಆ ಹೋಗಿ ಅಲ್ಲಿ ದರ್ಶನ ಪಡೀಲಿಕ್ಕೆ ಎಲ್ಲರೂ ಕೂಡ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ.
Okay, yes
ಅದರ ಜೊತೆಗೆ ಈಗಾಗಲೇ ಚಿಕ್ಕಮಗಳೂರು ಪೊಲೀಸ್ ಇಲಾಖೆ ಸಾಕಷ್ಟು.
yes thank you Prakash ನಿಮ್ಮೆಲ್ಲ ಮಾಹಿತಿಗೆ.